ವಿಡಿಯೋ ಮಾಡ್ತಾ ಇದ್ದೀರಣ್ಣ?
ಹ್ಮ್ ಹ್ಮ್
ವಿಡಿಯೋನಾ? ಅವನಂತಂದು ಮಾಡೋ ಶ್ರೀನಿವಾಸಂದು ಅಲ್ಲಿ ನಿಂತಾನಲ್ಲ ಆ ಟವಲ್ ಹಾಕೊಂಡು.
ಯಾರ್ದು? ಅಲ್ಲ, ಇಲ್ಲ ಇವರ.
ಹ್ಞೂ, ರಾಂಪುರ ಅಕ್ಕಿರಾಂಪುರ.
ಹ್ಮ್ ಹ್ಮ್ ರಕ್ಕಿನಪುರನಾ?
ಹ್ಞೂ, ನೀವು ಕೋಳಿಸಿಂದ ಬಂದಿರಲ್ಲ ಕೋಳಿ.
ಹ್ಞೂ ಕಣೆ, ಇಲ್ಲ ಬರ್ತಾ ಇರ್ತೀವಿ ನಾವು.
ಹ್ಞೂ ಹಾಂ
ಹ್ಮ್ ಈ ವಾರ ಬರ್ಲಿಲ್ಲ.
ಹ್ಞೂ, ಈ ವಾರ ಬರಲಿಲ್ಲ.
ಹ್ಮ್ ಹ್ಮ್ ಓ, ಇಲ್ಲಿಗೂ ಬರ್ತೀರಾ ನೀವು?
ಹ್ಞೂ
ಹ್ಮ್ ಜೋರಾಗಿರುತ್ತಲ್ವಾ ಈಗ ಸಂತೆ?
ಹಾಂ ಹ್ಞೂ ಹ್ಞೂ ಜೋರ.
ಜೋರಾಗಿದೆ ಸ್ವಲ್ಪ ಅಲ್ವಾ? ಹ್ಮ್ ಆಯ್ತು ಸರ್. ಹಾ, ಎಲ್ಲಿ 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 ಯಾವ್ದು ಹೇಳಿ?
ಹಾಂ, ಈಗ ಇಲ್ಲ.
ನಿಧಾನ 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 ನಿಧಾನ. ಇರ್ಲಿ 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 ಇರ್ಲಿ.
ಕೊಡದೆ
ಏನಾದ್ರು ವ್ಯಾಪಾರ ಆಗುತ್ತೆ ಏನೋ, ವ್ಯಾಪಾರ ಆಗ್ತಿದೆ ಇಲ್ಲಿ.
ಹ್ಞೂ, ಯಾವ ಕಡೆ ಹೆಚ್ಚ ಕೇಳ್ತೀಯ? ತೊಂಬತ್ತು ಸಾವಿರ ಕೇಳಿದವ್ರಿಗೆ ಬೆಲೆ ಕೊಟ್ಟಿಲ್ಲ, ನೀನು ಅರವತ್ತು ಸಾವಿರ ಕೇಳ್ಬಿಟ್ರೆ ಕೊಟ್ಟಾನೆ ಅಣ್ಣ. ನೀನು ಗಂಡು ಮಗನೇ ಕಾರಣ.
ಇರ್ಲಿ ಇರ್ಲಿ ಇರ್ಲಿ. ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ನಿಮ್ ಬೆಲೆ ಏನು?
ಒಂದು ಹತ್ತು.
ಒಂದ್ ಒಂದು ಲಕ್ಷದ ಒಂದು ಲಕ್ಷದ ಹತ್ತು ಸಾವಿರನಾ?
ಏ ರಕ್ತದೊಡಲ್ಲಿ ಯಾರು ಟಿವಿ ಬರ್ತೀಯ?
ಹಾಂ,
ಈ ತಾಯಿ ಮಗನ ಮಗಳ?
ಮಗಳು.
ತಾಯಿ ಮಗಳು. ಹ್ಮ್ ಎಷ್ಟು ತಿಂಗಳು?
ಎರಡು ದಿನ.
ಎರಡೇ ದಿನ. ಓ ಹೋ ಹೋ, ಎರಡೇ ದಿನನಾ? ಅಬ್ಬೋ.
ಸ್ವಾಮಿ, ಮುಖ ಜನ ನೋಡ್ಕೊಂಡ್ರೆ ಐವತ್ತು ಸಾವಿರ ಎಲ್ಲ ಇಂದ.
ಇರ್ಲಿ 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 ಇರ್ಲಿ. ನಂಬರ್ ಇದೆಯಾ ನಿಮ್ದು? ಕೊಡಿ ಕೊಡಿ.
ಆಯ್ತು. Six three six three zero zero seven double four three one.
Six three six three zero seven double four three one. ನಿಮ್ಮ ಹೆಸರು?
Sandeep ಅಂತ.
ಹಾ, ಊರು ಅಕ್ಕಿರಾಂಪುರನಾ?
ಸಂದೀಪ್. ಅಕ್ಕಿರಾಂಪುರ,
ಹಾಂ ಸರಿ, ಹಾಕ್ತೀನಿ. ಕೊರಟಗೆರೆ ತಾಲೂಕು. ಹಾಂ, ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಕೊರಟಗೆರೆ ಹತ್ರ.
ಹಾಂ
ಯಾರನ್ನ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಫೋನ್ ನಂಬರ್ ಇಲ್ಲ ನಿಮ್
ಹಾಂ, ಹಾಕ್ತಾರೆ ಹಾಕ್ತಾರೆ. ಚೆನ್ನಾಗಿದೆ ರೀ, ಫೈನ್.
ಇವ್ರದ್ದು ತಕೊಳ್ರಿ, ಇವ್ರು
ಇರ್ಲಿ ಇರ್ಲಿ ಇರ್ಲಿ, ಎಲ್ಲರೂ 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 ಬರ್ತಾರೆ ಬಿಡಿ ಸಾರ್, ಎಲ್ಲರೂ ಬರ್ತಾರೆ ಅಲ್ವಾ ಯಜಮಾನ್ರೆ?
ಇವ್ರು ಒಳ್ಳೆ ಬೀದ್ದಾರಿ ಕಟ್ತಾನೆ ಇವನು. ಇವನ್ ಕಟ್ರಿ, ಒಂದು ಒಳ್ಳೆ ಬೀದ್ದಾರಿ ಕಟ್ತಾನೆ ಇವನು. ಮನುಷ್ಯ.
ಈಗ ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ ಪ್ರಕಾರ?
ಒಂದ್ ಐವತ್ತು ವರ್ಷ.
ಹಾಗೆ ಸರ್.
ಹೌದಾ? ಅಲ್ಲ, ದನದ ಆಯಸ್ಸು ರೀ, ಆಯಸ್ಸು ನೋಡು ನೋಡು, ಹಾ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಕರೆಕ್ಟ್ ಅಲ್ಲ?
ನಾನಿಂದ ಐವತ್ತು ವರ್ಷ. ಇಪ್ಪತ್ತೈದು ವರ್ಷ. ಇಪ್ಪತ್ತೈದು. ಒಂದ್ ದನಿನ್ ಆಯಸ್ಸು
ಇಪ್ಪತ್ತೈದು.
ಕರೆಕ್ಟ್.
ಇಟ್ಟದ ಕರಿ ನಿಂತಾವ ಇಟ್ಟದ ಬೆಳ್ಸಕ್ಕೆ ಇಪ್ಪತ್ತೈದು ವರ್ಷ.
ನೋಡಿ ನೋಡಿ, ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಅಲ್ವಾ?
ಇಪ್ಪತ್ತೈದು ವರ್ಷ ಅಷ್ಟೇ ಆಯಸ್ಸು.
ಇರ್ಲಿ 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 ಅಲ್ವಾ?
ಏ ಹಾ ಹಾ ಹೌದೌದು.
ಅವರು ದನ ಕಟ್ಟೋದು ಸರ್ವಿಸ್ ಅಂತ ತಿಳ್ಕೊಂಡವ್ರು ಸರ್.
ಹಾ, ಅದೇ ಅದೇ ಅದೇ. ಒಂದು ಆಯಸ್ಸು ಅಂದ್ರೆ ಎಷ್ಟು ವರ್ಷ ಬದುಕುತ್ತೆ ಅಂತ ಅಷ್ಟೇ.
ಇಪ್ಪತ್ತೈದು.
ಕರೆಕ್ಟ್ ರೀ, ಕರೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ರೈಟ್.
ಆಮೇಲೆ ಕುರಿ ಮೇಕೆಗಳು ಹತ್ತರಿಂದ ಹದಿನೈದು ಅಲ್ವಾ?
ಹ್ಮ್ ಹೌದೌದು.
ಈಗ ಅವ್ರ ಆರೋಗ್ಯನ ನಾವು ನೋಡ್ಬೇಕು ಅಲ್ವಾ? ನಮ್ಮ ಆರೋಗ್ಯ ಏರುಪೇರಾದ್ರೆ ಡಾಕ್ಟರ್ ಹತ್ರ ಹೋಗಿ ಏನ್ ಮಾಡ್ತೀವಿ? ಬಿ ಪಿ ಚೆಕ್ ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ.
ಹೌದು.
ಇವೇನು ಚೆಕ್ ಮಾಡಲ್ವಲ್ಲ. ಇವು ವರ್ತನೆಯಲ್ಲಿ ಏರುಪೇರಾದಾಗ ನಾವು ಗಮನ ಕೊಡ್ಬೇಕು ಅಲ್ವಾ? ನಾವ್ ಹೆಂಗ್ ನೋಡ್ಕೊಂತೀವಿ ಹಂಗೆ ಅಲ್ವಾ? ಆಗ್ಲಿ, ಒಳ್ಳೇದಾಗ್ಲಿ, ಹ ಒಳ್ಳೇದಾಗ್ಲಪ್ಪ.
ಹಾ ಸರಿ ಸರಿ ಆಯ್ತು.
ಇದು ಮಲೆನಾಡು ಗಿಡ್ಡನಾ? ಹೆಂಗಿದು ಮಲೆನಾಡು ಗಿಡ್ಡ?
ಮಲೆನಾಡು ಗಿಡ್ಡ.
ಓಹೋ, ಕಲರ್ ಕಲರ್ ಬೇರೆ ಆಗಿದೆ, ಕಲರ್ ಫೇಡ್ ಆಗಿದೆ, ಕಪ್ಪು ಇದಲ್ವಾ?
ಕಪ್ಪು ಕಪ್ಪು ಇದು.
ಹಾ ಹಾ, ಸಾಮಾನ್ಯವಾಗಿ ಕೆಂಪು ಬರೋದಲ್ವಾ?
ಹಾ, ಕಪ್ಪು, ಕೆಂಪು ಕೆಂದು ಕೆಂಪು.
ಹ್ಮ್ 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 ಕಂದು ಬರೋದು ಅಲ್ವಾ? ಏನ್ ಬೆಲೆ ಕಟ್ಟಿದ್ದೀರಾ?
ಇದು ತಗೊಂಡಿದ್ದು.
ತಗೊಂಡ್ರಾ? ಎಷ್ಟು ತಗೊಂಡ್ರಿ?
ಇದು ಇಪ್ಪತ್ತು ಸಾವಿರ ಆಯ್ತು.
ಇಪ್ಪತ್ತು ಸಾವಿರ ಆಯ್ತಾ? ಸಾಕ್ತೀರಾ? ಹ್ಮ್. ಹಾಲ್ಗೋಸ್ಕರನಾ? ಹಾಲ್ಗೋಸ್ಕರ. ಇದು ಹೆಣ್ಗರನ ಗಂಡ್ಗರನ ಯಜಮಾನ್ರೆ? ಇದು ಹೆಣ್ಗರನ ಗಂಡ್ಗರನ?
ಗಂಡ್ಗರ.
ಗಂಡ್ಗರ. ಎಷ್ಟು ಎಷ್ಟು ದಿನದ್ದು ಇದು?
ಇದ ಏ ಒಂದ್ ಮೂರ್ನಾಲ್ಕು ದಿವಸ ಆಗಿರೋ ಆಗಿರ್ಬೋದು.
ಹಾ ಹಾ, ಮೂರ್ನಾಲ್ಕು ದಿನ.
ಕಾರ್ ಇಲ್ಲೇ ಐತಲ್ಲ, ಕಾರ್ ಹಾರನ್ ಮಾಡ್ತಾನೆ ಇವನ.
ಮತ್ತೆ ಬಾ, ಮತ್ತೆ ಯಾಕೆ ಆದ್ಮೇಲೆ ವ್ಯಾಪಾರ ಮಾಡ್ಬೇಕು.
ಏಕೆ?
ಖರೆ ಕೊಡ್ತಿಲ್ಲ ಎಷ್ಟು?
ಹೌದಾ?
ಅಣ್ಣ ಅಣ್ಣ, ಅವನು ನಿನ್ ಕರ ದೊಡ್ಡ ಕರ, ಅದ್ ನನಗ್ ಬರ್ಬೇಕಾಯ್ತು.
ಮತ್ತೀಗ?
ನೀನ್ ಹಿಡ್ಕೊಂಡ ಈ ಕಡೆ ಹಾಕ್ನಲ್ಲಪ್ಪ, ಅದ್ ನನಗ್ ಬರ್ಬೇಕಾಯ್ತು. ಅವನೇ ಇಪ್ಪತ್ತೆರಡ್ ಸಾವಿರಕ್ಕೆ ಅಂತ ಕೇಳ್ದ, ಕೊಟ್ಟಿಲ್ಲ. ಅದೇ ನಲ್ವ ನಲ್ವತ್ ಸಾವಿರದ ಐನೂರು ಕಣ ಅವನ್ಗೆಯಾ.
ಏನು ವ್ಯಾಪಾರ ಆಗ್ಲಿಲ್ವಾ ಹೆಂಗೆ?
ವ್ಯಾಪಾರ ಸುಮಾರು ಪರವಾಗಿಲ್ಲ ಗೌಡ್ರು.
ಹ್ಮ್ ಹೌದಾ? ಏನಾರ ಮಾರೀರಾ?
ಹ್ಮ್
ಹ್ಮ್ ಏನೋ ಒಂದು ಅರ್ಧ ಗಂಟೆಲ್ಲ ಕ್ಲೋಸ್ ಆಗ್ಬಿಡುತ್ತೆ ಅಲ್ವಾ?
ಹಾಂ, ಕ್ಲೋಸ್ ಆಗ್ಬಿಡುತ್ತೆ, ಕ್ಲೋಸ್ ಕ್ಲೋಸ್ ಆಗ್ಬಿಡುತ್ತೆ.
ಹ್ಮ್ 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 ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಇದಕ್ಕೆ?
ಇದಕ್ಕೆ ಮೂವತ್ತೆರಡು ಹೇಳ್ತಾವ್ರಿ.
ಮೂವತ್ತೆರಡು. ಅದು ಅದು ನಿಮ್ದಲ್ವಾ?
ಅದು ನಮ್ದಲ್ಲ, ಅಲ್ಲೇ ಮುಂಚೆ ಗೌಡ್ರು ಕೇಳಿ.
ಹೌದಾ? ಇರ್ಲಿ ಇರ್ಲಿ ಇರ್ಲಿ. ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ನಮ್ಮಿದು ನಲ್ವತ್ಮೂರು ಹೇಳ್ತೇವೆ.
ನಲವತ್ಮೂರು.
ಹಾ,
ಬಿಡೋದು?
ಬಿಡೋದು ಒಂಚೂರು ಹೆಚ್ಚು ಕಮ್ಮಿ ಬಿಡ್ತೀವಿ.
ಹಾ, ಬಿಡಲ್ವಾ? ಹ್ಮ್ ವ್ಯಾಪಾರ ಬಂದಾಗ.
ಹಾಂ,
ಹಾ ಹ್ಮ್ ಹ್ಮ್ ಚೆನ್ನಾಗಿದ್ರಿ.
ವ್ಯಾಪಾರ ಬಂದಾಗ.
ಏನೊಂದು ಒಂದ್ ವರ್ಷದ ಕರು ಅಲ್ವಾ?
ಹಾಂ, ವರ್ಷದ ಮೇಲೆ ಒಂದು ತಿಂಗಳಾಗಿದೆ.
ಅಷ್ಟೇ ಅಲ್ವಾ? ಸಾಕೋರ್ ತಗೊಂಡೋಗ್ಬೋದು.
ಸಾಕೋರು ತಗೋಬೋದು.
ಓ ಖಂಡಿತ.
ನಾವು ಮಂಡ್ಯದವರು.
ಸಾಕಿ ಮಂಡ್ಯದರ ಸಾಕಿ ಯಾವ್ದಾರ ಜಾತ್ರೆಗೆ ಹಾಕ್ಬೋದು ಕಣಯ್ಯ.
ಹೌದು ಸರ್,
ಒಂದ್ ಆರು ತಿಂಗಳು ಹಾಕಿದ್ರೆ ಚೆನ್ನಾಗಾಗುತ್ತೆ ಇದು. ಮಂಡ್ಯ ಬಂದ್ರಾ?
ಮಂಡ್ಯದಿಂದ ಸರ್.
ಹೌದಾ? ಅಲ್ಲಿಗೆ ಬರ್ಲಿಲ್ವಾ ಅದು ಇದಕ್ಕೆ ಜೋಡಗಟ್ಟೆಗೆ ಬಂದಿಲ್ವಾ?
ಜೋಡಗಟ್ಟೆಯಲ್ಲಿ ಬಂದಿಲ್ಲ ಸರ್.
ಅದ್ ಮುಗಿಸ್ಕೊಂಡು ಬಂದ್ಬಿಡ್ಬೇಕು ನೀವು ಯಾವತ್ತು. ಹಂಗ್ ಪ್ಲಾನ್ ಮಾಡಿ ನಿನ್ನೆ ಮುಗಿಸ್ಕೊಂಡು ಹಿಂಗ್ ಬರ್ಬೇಕು.
ಸರಿ ಸರ್,
ಆ ಟ್ರಾನ್ಸ್ಪೋರ್ಟ್ಗೂ ಹಂಗೆ ಮಾತಾಡ್ಬೇಕು.
ಸರಿ ಸರ್.
ಸುಮಾರು ಜನ ಹಂಗೆ ಮಾಡ್ತಾರೆ.
ಅದು ನಮ್ಮ ಜನ ಆಯ್ತು.
ಆರಾಮ? ಹ್ಮ್
ಇಲ್ಲಣ್ಣ, ಮೂವತ್ತೈದು ಸಾವಿರ ಇಷ್ಟು ಕೇಳ್ತೀಯಾ? ಮೂವತ್ನಾಲ್ಕು ಕೊಡ್ತೀಯಾ? ಹೊರ್ಟೋಗಿ ಇನ್ನೊಂದು ಮೂವತ್ನಾಲ್ಕು ಕೊಡ್ತೀಯಾ? ಕೊಡು. ಇದು ಬೇಡ ಬೇಡ, ನನ್ನಿಂದ ಕೆಡೋದು ಬೇಡ ಅವರು, ನನ್ನಿಂದ ಕೆಡಂಗಿಲ್ಲ ಅವ್ರು. ಹಾ, ನನ್ನಿಂದ ಕೆಡೋದು ಬೇಡ ಅವರು, ನನ್ನಿಂದ ಕೆಡೋದು.
ಏನೋ ಕರೀತಾ ನೋಡಿ ರಘು.
ಸರ್, ಯಾವ್ದು ಚಾನಲ್ಲು?
Indian hallikar.
Indian hallikar.
ಹ್ಮ್ ಬರ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಯಜಮಾನ್ರೆ, ಇದು ಮೂವತ್ತು ಹೇಳ್ತಾ ಇದೀವಿ, ಮೂವತ್ತೆರಡು ಹೇಳ್ತಾ ಇದೀವಿ.
ಹ್ಮ್ ಏನ್ ಕರುನಾ ಕರುನಾ ಓರ್ ಓರಿನಾ?
ಹಾಂ, ಓರಿಗರ.
ಚೆನ್ನಾಗವ್ರಿ. ಏನ್ ಅರ್ಧ ಗಂಟೆಲಿ ಮುಗ್ದೋಗ್ಬಿಡುತ್ತೆ.
ಹೌದು.